ನಮಸ್ಕಾರ. ಮರುಸಿಂಚನ ಕನ್ನಡ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಾಠಾಧಾರಿತ ಮೌಲ್ಯಾಂಕನ ಸಾಮಗ್ರಿ ಹತ್ತನೇ ತರಗತಿ. ನಮ್ಮ ಭಾಷೆ ಸಮನ್ವಯಗೊಳಿಸಿದ ಮರುಸಿಂಚನ ಅವಧಿ ಅನ್ವಯಿಸುವುದಿಲ್ಲ ನಮ್ಮ ಭಾಷೆ ಘಟಕ. ಇದರಲ್ಲಿ ಕೇಳಿರ್ತಕ್ಕಂಥ ಮರುಸಿಂಚನ ಪ್ರಶ್ನೆಗಳು. ಕನ್ನಡ ಭಾಷೆಯಲ್ಲಿ ಎಷ್ಟು ಸ್ವರಗಳಿವೆ? ಹದಿಮೂರು. ಕ್ಷ, ಜ್ಞ ಇವುಗಳಂಥ ಯಾವ ಥರದ ಅಕ್ಷರಗಳು? ಸಂಯುಕ್ತಾಕ್ಷರಗಳು. ಭಾಷೆಯ ಬಗ್ಗೆ ಗೌರವದ ಅಭಿಮಾನವು ತೋರುವ ಮಾತು ಯಾವುದು? ಎಲ್ಲ ಭಾಷೆಗಳು ಬೆರಗುಗೊಳಿಸುತ್ತವೆ. ಪ್ರಬಂಧ ಬರೆಯುವ ಪ್ರಥಮ ಹಂತ ಯಾವುದು? ವಿಷಯದ ಆಯ್ಕೆ. ಭಾಷೆಯ ಉಗಮವು ಏನನ್ನು ಸೂಚಿಸುತ್ತದೆ? ಭಾಷೆಯ ಮೂಲ ಮತ್ತು ಪ್ರಾರಂಭ. ಎರಡನೇ ಪಾಠ ವ್ಯಾಘ್ರಗೀತೆ. ಮೊದಲನೇ ಪ್ರಶ್ನೆ, ವ್ಯಾಘ್ರಗೀತೆ ಪದ್ಯದ ರಚನೆ ಯಾವ ಧ್ವನಿಯ ಬಳಕೆಯೊಂದಿಗೆ ಹೆಚ್ಚು ಉಲ್ಲೇಖಿತವಾಗಿದೆ? ಅನುಕರಣಾವ್ಯಯಗಳು. ಅರರೆ, ಓಯಯ್ಯೋ ಎಂಬ ಪದಗಳು ಯಾವ ಶೈಲಿಗೆ ಸೇರಿವೆ? ಅನುಕರಣಾವ್ಯಯ. ಈ ಪದ್ಯದ ಕಾವ್ಯಶೈಲಿ ಹೇಗಿದೆ? ಜನಪದ. ವ್ಯಾಘ್ರಗೀತೆ ಎಂಬ ಹೆಸರಿನಲ್ಲಿ ವ್ಯಾಘ್ರ ಎಂಬ ಪದದ ಸಂಧಿರೂಪ ಏನು? ವ್ಯಾಘ್ರ ವ್ಯಾಘ್ರ ಅಸಂಧಿರೂಪ. ಅರರೆ ಎಂಬ ವಿಭಕ್ತಿ ಪದದ ಪ್ರಭಾವವೇನು? ಧ್ವನಿಯ ಪರಿ ಪರಿಣಾಮ. ಘಟಕ ಮೂರು ಭಾಗ್ಯಶಿಲ್ಪಿಗಳು. ಭಾಗ್ಯಶಿಲ್ಪಿಗಳು ಪಾಠದಲ್ಲಿ ಲೇಖನ ಚಿಹ್ನೆಗಳ ಬಳಕೆ ಮುಖ್ಯವಾಗಿ ಎಲ್ಲಿ ಕಾಣಿಸುತ್ತವೆ? ಸಂಭಾಷಣೆಯಲ್ಲಿರುವ ಅಲ್ಪವಿರಾಮಗಳಲ್ಲಿ. ಈ ಪಾಠದಲ್ಲಿ ಲೇಖನ ಚಿಹ್ನೆ ಯಾವ ಭಾವನೆ ಸೂಚಿಸುತ್ತದೆ? ಪ್ರಶ್ನೆ ಎ, ಬಿ ಶಂಕೆ ಮುಂತಾದವುಗಳು ಅದರತೆ. ಮೂರನೇ ಪ್ರಶ್ನೆ, ಅವರು ತಡವಾಗಿ ಬರುವುದಿಲ್ಲ, ಆದರೆ ನಿಂತು ಹೋಗುತ್ತಾರೆ. ಈ ವಾಕ್ಯ ಯಾವ ಪ್ರಕಾರಕ್ಕೆ ಸೇರಿದೆ? ಸಂಯೋಜಿತ ವಾಕ್ಯ. ನಾಲ್ಕು, ಈ ಪಾಠದ ಮುಖ್ಯ ಸಂದೇಶ ಯಾವುದು? ಸಿ ಶ್ರಮದ ಗೌರವ. ಈ ಪಾಠದ ಶೈಲಿ ಯಾವುದು? ಲೇಖನ. ಎದೆಗೆ ಬಿದ್ದ ಅಕ್ಷರ ಘಟಕ ನಾಲ್ಕು. ಅವನ ಮಾತುಗಳು ನನಗೆ ತೀವ್ರವಾಗಿ ತಾಕಿದವು. ಈ ವಾಕ್ಯದಲ್ಲಿ ಕ್ರಿಯಾಪದ ಯಾವುದು? ಸಿ ತಾಕಿದವು. ಈ ಪಾಠದಲ್ಲಿ ಕೇಂದ್ರ ಅಂಶವನ್ನಾಗಿರುವ ಕ್ರಿಯಾಪದ ಯಾವುದು? ಎ ಬಿದ್ದ. ಮೂರನೇ ಪ್ರಶ್ನೆ, ಅವನ ದಾರಿ ತಪ್ಪಿಸದಂತೆ ನೋಡಿಕೊಳ್ಳು. ಈ ವಾಕ್ಯದಲ್ಲಿ ಕ್ರಿಯಾಪದ ಯಾವುದು? ಬಿ ನೋಡಿಕೊಳ್ಳು.
ನಾಲ್ಕನೇ ಪ್ರಶ್ನೆ, ಅವನ ಅಕ್ಷರಗಳನ್ನು ಎದೆಗೆ ಒಪ್ಪಿಕೊಂಡ. ಈ ವಾಕ್ಯದಲ್ಲಿ ಕ್ರಿಯಾಪದ ಯಾವುದು? ಒಪ್ಪಿಕೊಂಡ. ಐದನೇ ಪ್ರಶ್ನೆ, ಪಾಠದ ಶೀರ್ಷಿಕೆಯಲ್ಲಿ ಕಂಡುಬರುವ ಕ್ರಿಯಾಪದ ಯಾವುದು? ಬಿದ್ದ. ಆರನೇ ಪ್ರಶ್ನೆ, ಅವನ ಮಾತುಗಳು ಎಲ್ಲರ ಎದೆಗೆ ತಟ್ಟಿದವು. ಎದೆಗೆ ಎಂಬಲ್ಲಿ ವಿಭಕ್ತಿಯ ಪ್ರಕಾರ ಯಾವುದು? ತೃತೀಯ. ನಾನು ನಿನ್ನ ಬಗ್ಗೆ ಚಿಂತಿಸುತ್ತಿದ್ದೆ. ನಿನ್ನ ಎಂಬ ಪದ ಯಾವ ವಿಭಕ್ತಿಯಲ್ಲಿ ಬರುತ್ತದೆ? ಬಿ ದ್ವಿತೀಯ. ಎಂಟು, ಅವನು ಪುಸ್ತಕವನ್ನು ಓದಿದ. ಈ ವಾಕ್ಯದಲ್ಲಿ ಪುಸ್ತಕವನ್ನು ಎಂಬಲ್ಲಿ ಯಾವ ವಿಭಕ್ತಿ ಪ್ರತ್ಯಯವಿದೆ? ಸಿ ಅನ್ನು. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವಿಶ್ವಾಸವಿಟ್ಟು ಓದಿಸುತ್ತಾರೆ. ವಿದ್ಯಾರ್ಥಿಗಳಲ್ಲಿ ಎಂಬಲ್ಲಿ ವಿಭಕ್ತಿಯ ರೂಪ ಯಾವುದು? ಸಪ್ತಮಿ. ಹತ್ತನೇ ಪ್ರಶ್ನೆ, ಅವನಿಂದ ನನಗೆ ಶಕ್ತಿ ಬಂದಿದೆ. ಅವನಿಂದ ಎಂಬಲ್ಲಿ ವಿಭಕ್ತಿ ಯಾವುದು? ಸಿ ಪಂಚಮಿ. ಹನ್ನೊಂದು, ಎದೆಗೆ ಬಿದ್ದ ಅಕ್ಷರ ಪಾಠ ಸ್ವರೂಪ ಯಾವುದು? ಸಿ ಪತ್ರ. ಈ ಪಾಠದ ಪ್ರಮುಖ ವ್ಯಕ್ತಿತ್ವವನ್ನಾಗಿ ಕಾಣಿಸುವವನು ಯಾರು? ಬಿ ಹಳೆಯ ವಿದ್ಯಾರ್ಥಿ. ಪತ್ರ ಬರೆಯುವ ಉದ್ದೇಶ ಯಾವುದು? ಸಿ ಶಿಕ್ಷಕರನ್ನು ಸ್ಮರಿಸುವುದು. ಹದಿನಾಲ್ಕು, ಪಾಠದ ಪ್ರಕಾರ ಪತ್ರ ಬರೆಯುವ ಶೈಲಿ ಹೇಗಿದೆ? ಆತ್ಮೀಯ ಶೈಲಿ. ಪತ್ರದಲ್ಲಿ ಪ್ರಮುಖವಾದ ಭಾವನೆ ಯಾವುದು? ಗೌರವ. ಧನ್ಯವಾದಗಳು. ಮುಂದಿನ ವಿಡಿಯೋವನ್ನು ನೋಡೋಣ.